ಎಲ್ಲರಿಗೂ ನಮಸ್ಕಾರ. ನಾನು ಕೂಡ ಶೃಂಗೇಶ್ವರವರ ಒಡನಾಡಿ, ಸಹಪಾಠಿ, ಪೇಜಾವರ ಮಠದಲ್ಲಿ ಒಟ್ಟಿಗೆ ವ್ಯಾಸಂಗ ಮಾಡಿದವರು. ಯಾವ ರೀತಿ ಬದುಕಬೇಕು ಅನ್ನೋದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಶ್ರೀಯುತ ಶೃಂಗೇಶ್ವರವರು. ಸನ್ಮಿತ್ರರಾದಂತಹ Dr. Raghavendra Rao ಅವರು ಬರೆದಂತಹ, ಅವರ ಕುರಿತಾಗಿ ಬರೆದಂತಹ ಒಂದು ಗೀತೆಯನ್ನು ಹಾಡುವಂತಹ ಪ್ರಯತ್ನ ಮಾಡ್ತೇನೆ. ಈ ಹಾಡನ್ನು ಸನ್ಮಿತ್ರರಾದಂತಹ ಎಚ್ ಎನ್ ಶೃಂಗೇಶ್ವರವರಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ.
ದಣಿಯನರಿಯದವರೇ ನೀವು, ಕರ್ಮಯೋಗ ನಿಮ್ಮದೇನು? ದಣಿವನರಿಯದವರೇ ನೀವು, ಕರ್ಮಯೋಗ ನಿಮ್ಮದೇನು? ಬಿಡುವ ಕೊಡದೆ ದುಡಿದು ದುಡಿದು ಹೋದಿರೆಲ್ಲಿಗೆ? ಬಿಡುವ ಕೊಡದೆ ದುಡಿದು ದುಡಿದು ಹೋದಿರೆಲ್ಲಿಗೆ? ನಿಮ್ಮ ದುಡಿಮೆಗುಪಮೆ ಸಿಗದು, ಸಗ್ಗದವರು ಬಿಡರು ನಿಮ್ಮ. ದಿವಿಜರೆಲ್ಲ ಕರೆದರೇನು ತಮ್ಮ ನಾಡಿಗೆ? ದಿವಿಜರೆಲ್ಲ ಕರೆದರೇನು ತಮ್ಮ ನಾಡಿಗೆ? ಮೂರು ಹೊತ್ತು ನೂರು ಕೆಲಸ, ಬತ್ತಲಿಲ್ಲ ಬಾಳ ಹರುಷ. ಮೂರು ಹೊತ್ತು ನೂರು ಕೆಲಸ, ಬತ್ತಲಿಲ್ಲ ಬಾಳ ಹರುಷ. ಮತ್ತೆ ಮತ್ತೆ ತಿರುಗಿ ತಿರುಗಿ ಶಕ್ತಿ ಸಂಚಯ, ಮತ್ತೆ ಮತ್ತೆ ತಿರುಗಿ ತಿರುಗಿ ಶಕ್ತಿ ಸಂಚಯ. ಫಲದ ಆಸೆ ಮನದೊಳಿಲ್ಲ, ಸ್ತುತಿಯ ನಿನಿತು ಬಯಸಲಿಲ್ಲ. ಫಲದ ಆಸೆ ಮನದೊಳಿಲ್ಲ, ಸ್ತುತಿಯ ನಿನಿತು ಬಯಸಲಿಲ್ಲ. ಮನುಜ ಕುಲವೇ ಮೆಚ್ಚಬೇಕು ನಿಮ್ಮ ದಾರಿಯ, ಮನುಜ ಕುಲವೇ ಮೆಚ್ಚಬೇಕು ನಿಮ್ಮ ದಾರಿಯ.
ಭೋಗ ಭಾಗ್ಯ ಬೇಡ ಬೇಡ, ಸೇವೆಯೊಂದೆ ಯಾಗವಾಗಿ ಸಮಿಧೆಯಂತೆ ಉರಿದುದೆಲ್ಲ ಲೋಕದೊಳಿತಿಗೆ. ಭೋಗ ಭಾಗ್ಯ ಬೇಡ ಬೇಡ, ಸೇವೆಯೊಂದೆ ಯಾಗವಾಗಿ ಸಮಿಧೆಯಂತೆ ಉರಿದುದೆಲ್ಲ ಲೋಕದೊಳಿತಿಗೆ. ಯೋಗಿಯಂತೆ ನಿತ್ಯ ಕರ್ಮ ರಾಗವಿರದು ಹೃದಯದಲ್ಲಿ! ಯೋಗಿಯಂತೆ ನಿತ್ಯ ಕರ್ಮ ರಾಗವಿರದು ಹೃದಯದಲ್ಲಿ! ತ್ಯಾಗ ಮಾರ್ಗಕ್ಕಿದುವೆ ತಾನೆ ಪುಟ್ಟ ದೀವಿಗೆ! ತ್ಯಾಗ ಮಾರ್ಗಕ್ಕಿದುವೆ ತಾನೆ ಪುಟ್ಟ ದೀವಿಗೆ. ದೇವಭಾಷೆ ಯಕ್ಷ ನೃತ್ಯ ನೀತಿ ಧರ್ಮಕ್ಕಿದುವೆ ಸತ್ಯ! ದೇವಭಾಷೆ ಯಕ್ಷ ನೃತ್ಯ ನೀತಿ ಧರ್ಮಕ್ಕಿದುವೆ ಸತ್ಯ! ಕುಳಿತು ನಿಂತು ನಡೆಯುವಾಗ ಉಸಿರು ಬಾಳಿಗೆ! ಗಂಧದಂತೆ ತೇದು ತೇದು ಗಂಧವನ್ನೇ ಕೊಟ್ಟಿರಲ್ಲ! ಗಂಧದಂತೆ ತೇದು ತೇದು ಗಂಧವನ್ನೇ ಕೊಟ್ಟಿರಲ್ಲ! ಉಳಿಸಲಿಲ್ಲ ಋಣವನಿಷ್ಟು ಜಗದ ನಾಳೆಗೆ! ಉಳಿಸಲಿಲ್ಲ ಋಣವನಿಷ್ಟು ಜಗದ ನಾಳೆಗೆ. ತನ್ನ ಕೆಲಸ ಮುಗಿದ ಮೇಲೆ ಹೋಗಬೇಕು ನಾಕದೆಡೆಗೆ! ತನ್ನ ಕೆಲಸ ಮುಗಿದ ಮೇಲೆ ಹೋಗಬೇಕು ನಾಕದೆಡೆಗೆ. ಲೋಕಧರ್ಮ ಮೀರದವರ ಗಾಥೆ ದೊಡ್ಡದು! ಲೋಕಧರ್ಮ ಮೀರದವರ ಗಾಥೆ ದೊಡ್ಡದು. ಬೇಕು ಬೇಕು ಬೇಕೇ ಬೇಕು, ಬಾಳಿಗೊಂದು ಬೆಳಕು ಬೇಕು. ಬೇಕು ಬೇಕು ಬೇಕೇ ಬೇಕು, ಬಾಳಿಗೊಂದು ಬೆಳಕು ಬೇಕು. ಬಾನ ನೀಲಿಗೇರಿ ನಿಂತ ಚುಕ್ಕಿ ನೀವದು! ಬಾನ ನೀಲಿಗೇರಿ ನಿಂತ ಚುಕ್ಕಿ ನೀವದು! ಬಾನ ನೀಲಿಗೇರಿ ನಿಂತ ಚುಕ್ಕಿ ನೀವದು!
ದಣಿವನರಿಯದವರೇ ನೀವು! ಕರ್ಮಯೋಗ ನಿಮ್ಮದೇನು?! ಬಿಡುವ ಕೊಡದೆ ದುಡಿದು ದುಡಿದು ಹೋದಿರೆಲ್ಲಿಗೆ? ಬಿಡುವ ಕೊಡದೆ ದುಡಿದು ದುಡಿದು ಹೋದಿರೆಲ್ಲಿಗೆ? ಬಿಡುವ ಕೊಡದೆ ದುಡಿದು ದುಡಿದು ಹೋದಿರೆಲ್ಲಿಗೆ?